ಹಲೋ, ಎಂಚುಲ್ಲರ್ ಮಾತೆರ್ಲ? ಹುಷಾರುಲ್ಲ? ಎಂಕ್ಲ ಮಸ್ತ್ ಹುಷಾರುಲ್ಲ. ಕಣ್ಣೊಂಜಿ ಬೇನೆ, ಮಸ್ತ್ ಬೇನೆ ಕಣ್ಣು, ದಾದಂದೆ ಗೊತ್ತಿಜ್ಜಿ. ಹಾಸ್ಪಿಟ್ಲಿಗೆ ಪೋಡಂದು ಬಾರಿ ಕಿರ್ಮುಡು ಕಣ್ಣು, ದಾದ ಗೊತ್ತಿಜ್ಜಿ. ಈ ಪ್ರಾಬ್ಲಮ್ ಉಂದೊಂಜಿ ಸ್ಟಾರ್ಟ್ ಶುರು ಆತುಂಡು. ಇನಿ ಒಂಜಿ ದಾದ ತಿಂಡಿ ಪಂಡ, ತಿಂಡಿ ತಿಂಡಿ ಅತ್ತ್, ಸ್ವೀಟ್ ಮಲ್ಪುಗ, ಒಂಜಿ ಲಾಡ್ ಮಲ್ಪುಗ ಪಂಡುದು. ಗುಜ್ಜೆ ಸೀಸನ್ ಪಿಲತ್ತರ್ದ ಲಾಡೆ ಇಂಚ ಮಲ್ಪುನು, ಅಂಚನೆ ಏನು ಪೂರ ದೆತ್ತೊಂದೆಂದು. ಬೊಕ್ಕೊಂಜಿ ಕಡೆ ಪನರುಂಡು, ದಾದ ಗೊತ್ತುಂಡ? ಒರಿ ಮನುಷ್ಯೆ ದುಡ್ಡಿತ್ತುಂಡ ಮಾತೆರ್ಲ ಉಲ್ಲೆರ್, ಫ್ಯಾಮಿಲಿ ಉಲ್ಲೆರ್, ಪೂರಕ್ಲು ಉಲ್ಲೆರ್. ಒಂಜಿ ವೇಳೆ ದುಡ್ಡು ಇಜ್ಜಿಂಡ ನಮ್ಮಡ ಪ್ರಾಬ್ಲಮ್ ಪಂಡುದು ಬುಲ್ತಂಡ ಏರ್ಲ ಸಪೋರ್ಟ್ ಕೊರ್ಪುನಕುಲು ಏರ್ಲ ಇಪ್ಪುಜೆರ್. ನಿಜ ಲೈಫ್ಡ್ ಮಾತ ಹೆಚ್ಚಿನ ಲೈಫ್ ಇಂಚನೆ. ಒಂಜಿ ಕಷ್ಟ ಶೇರ್ ಮಲ್ತುಂಡ ಐಕ್ ಹೆಲ್ಪ್ ಮಲ್ಪರೆ ಏರ್ಲ ಬರ್ಪುಜೆರ್. ಐಕ್ ಬೆರ್ತನೆ ಬ್ಯಾಡ್ ಕಮೆಂಟ್ ಪಾಡ್ನನೆ. ಬ್ಯಾಡ್ ಕಮೆಂಟ್ ಪಂಡ ಯೂಟ್ಯೂಬ್ ಬತ್ತುಜಿ, ಎಂಕ್ಲ ವಾಟ್ಸಪ್ ನಂಬರ್ ಬರ್ಪುಂಡು ಅಲ್ಲ. ಅಂಚ ಪೂರ ಫ್ಯಾಮಿಲಿ ಲಾಡ್ ಮನ್ಪುನ. ಹಾಂ, ಬಾಬಾಗ್ ಲಾಡ್ ಬೋಡ? ಲಾಡು ಲಾಡ್ ಲಾಡ್ ಪೆಲತ್ತದ ಲಾಡ್ ಮನ್ಪುಗ ಅಂದ್. ಶೋಕ್ ಆಪುನತೆ ಪಿಲತ್ತದ ಲಾಡ್. ಹ್ಮ್ ಬಾಬಾಗ ಇಷ್ಟದ ಪೆಲತ್ತದ ಲಾಡು? ಕಬ್ಬಿನ ಅಂಶ ಉಂಡು ಗೊತ್ತಾ ಪೆಲತ್ತರಡ್ಲ. ವಿಟಮಿನ್ ಎ, ಬಿ, ಸಿ ಪೂರೆಲ್ಲ ಉಂಟು. ಎಡ್ಲು ಬಾಬಾ. ಪಂಜಿ ಬಚ್ಚರ.
ಪೆಲತ್ತರಿದ ಲಾಡು ಮಲ್ಪರ ಫಸ್ಟ್ ಪೆರೆಸೊಡು. ಹಾಕಿ ಪೆರೆಸದ ಅವು ಕೆಂಪು ಕೆಂಪು ಕಲರ್ ಬೊರ್ಚಿ ಅದು ಸಣ್ಣ ಕಟ್ ಮಲ್ತದು ಕಿನ್ನಿ ಮಿಕ್ಸ್ ಜಾರ್ಡ್ ಗ್ರೈಂಡ್ ಮಲ್ದೆ. ಒಂದು ಎಂಚುಂಡು ಪಂಡ ಸಜ್ಜಿಗೆ ಟೈಪ್ ಬರ್ಪುಂಡು. ಮಲ್ಲ ಸಜ್ಜಿಗೆ ಎಂಚ ಇಪ್ಪುಂಡು ಅಂಚನೆ ಆಪುಂಡು. ನಮಕ್ ಏತ್ ನೈಸ್ ಮನ್ಪರ ಪುಡಿ ಮನ್ಪರ ಆತ್ ನೈಸ್ ಮನ್ಪೊಡು. ನೆಟ್ ಒಂಜಿ ಐನ್ ಕಪ್ ಉಂಡು. ಈ ಕಪ್ಪುಡು ಐನ್ ಕಪ್ ಉಂಡು. ಅಂಚೆ ನೆಟ್ಟು ಮೂಜರೆ ಕಪ್ ಉಂಡು ಬೆಲ್ಲ. ಯಾನ್ ಪಂಡ ಅಂಗನಡ್ಡು ಶಾಲೆಡ್ ತಿಕ್ಕುಂಡತ್ತ ಅವು ಬೆಲ್ಲ ದೆತ್ತೊಂದೆ. ಬೊಕ ನಿಕ್ಲೆಗ್ ಕೆಲವು ನೀರು ಮಂತ್ ಕಲಡ್ಡದು <clears throat> ಅಂಚೆ ಮಲ್ತ್ಲ ಪಾಡೊಲಿ ಪಾಕ ಮಲ್ತದು. ಯಾನ್ ಅಂಚೆ ಬೊರ್ಚಿ ಡೈರೆಕ್ಟ್ ಇಂಚನೆ ಪೊಡಿಯ ಪಾಡುವೆ. ಬೊಕ ತಾರೈ ತಾರೈ ಒಂಜಿ ಗಡಿ ದೆತ್ತೊಂಡೆ. ಉಂದೆನ್ ಇತ್ತೆ ಪೆರೆದ್ ಲಾಯ್ಕ್ ಪೊಡಿ ಮಲ್ಪೊಡು ಇಂಚನೆ. ನೆತ್ತ ಒಟ್ಟು ಪೊಡ್ಲ ಪೊಡಿ ಮಲ್ಪೊಲಿ, ಇಂಚ ಸಪ್ರೇಟ್ ಆದ್ಲ ಪೊಡಿ ಮಲ್ಪೊಲಿ. ನಿಕ್ಲೆಗೆ ಮಲ್ದನ ತೊಜಪಾವೆ ಇಂಚ ಬೈದು ಪಂಡುದು. ತೂಲೆ ಇಂಚ ಬೈದುಂಡು ಬಾರಿ ಶೋಕ್ ಆಪುಂಡು. ಉಂದು ಏರೆಗ್ಲ ತಿನ್ನೊಲಿ, ಜೋಕುಲು ತಿನ್ನೊಲಿ, ಮಲ್ಲಗ್ಲ ತಿನ್ನೊಲಿ. ದಾಲ ಎಫೆಕ್ಟ್ ದಾಲ ಇಜ್ಜಿ. ನಮ್ಮನೆ ಪಂತೆತ್ತ ಈನ ಗೊತ್ತುಂಡೆ ಪಿಲತ್ತಡಿ ಏತ್ ನಮ್ಮನೆ ರೆಸಿಪಿ ಮಲ್ಪರ ಆಪುಂಡು. ಇತ್ತೆ ಗುಜ್ಜೆ ಸೀಸನ್ ಈನ ಪೂರ ಮಲ್ಪರ ಆಪುಂಡು. ಐನ್ ಮಲ್ತ್ ತಿಂದುನ ಬತ್ತುಂಡು. ಇನಿ ಐಕ್ಕೋಸ್ಕರ ಇನಿ ಲಾಡ್ ಮಲ್ಪುಗ ಪಂಡುದು. ಎನ್ನ ಮಗಕ್ ಮಸ್ತ್ ಇಷ್ಟ ಲಾಡ್ ಪಂಡುದು. ಐಕ್ ಲಾಡ್ ಮಲ್ಪುಗ ಅಂದ್. ತೂಲೆ ಏತ್ ಶೋಕ್ ಬೈದುಂಡು. ಕಟ್ ಮಲ್ತ ತೊಜಪಾವೆ ಯಾನ್. ಹ್ಮ್ ಪಂಡ ನಮ ಒಂತೊಂದು ಉಗುರು ಬೆಚ್ಚ ಇಪ್ಪುನಗನೆ ಉಂಡೆ ಮಲ್ತೊನೊಡು. ಬೊಕ ಫುಲ್ ಗಟ್ಟಿ ಆಂಡ ಉಂಡೆ ಮಲ್ಪರ ಆಪುಜಿ. ಕುಡೊರ ಪನ್ಪೆ ನಿಕ್ಲೆಗ್ ಗೊತ್ತಾಯಿಜಿಂಡ. ಒಂತೆ ಉಗುರು ಬೆಚ್ಚ ಇಪ್ಪುನಗನೆ ಒಂದು ಉಂಡೆ ಕಟ್ಟೊಡು. ಕೈಕ್ ಬೆಚ್ಚ ಆಪುನಕ್ಕೆ ಪೆತ್ತ ನೆಯ್. ಗೊತ್ತಾಯ್ಜಿಂಡ ಕಮೆಂಟೆಡ್ ಕೇಲ್ನೆ. ಒಂದು ಚೂರ್ಲ ಚೋಲಿ ಪರಬಲ್ಲಿ ನೆನಪಿಪ್ಪಡು ಲಾಯ್ಕ್ ಪೆರೆಸದು ಕಟ್ ಮಲ್ತೊನೊಡು. ಕುಡ ರಡ್ಡ್ ಸತಿ ಪನ್ಪೆ ಕುಡ ಗೊತ್ತಾಯ್ಜಿ ಗೊತ್ತಾಯ್ಜಿ ಪನೊಚ್ಚಿ. ಐಕ್ ರಡ್ಡ್ ಸತಿ ಪನೊಂದುಲ್ಲೆ. ಬೆಲ್ಲದ ಪಾಕ ಮಲ್ತ್ಲ ಪಾಡೊಲಿ, ಬೆಲ್ಲದ ಪೊಡಿಲ ಪಾಡೊಲಿ, ಅವು ನಿಕ್ಲೆನ ಇಷ್ಟ. ಯಾನ್ ಬೆಲ್ಲದ ಪೊಡಿ ದೆತ್ತೊಂದೆ. ಬೊಕ ಗೋಡಂಬಿ ದ್ರಾಕ್ಷಿ ಪಾಡೊಲಿ ಇಷ್ಟ ಇತ್ತುಂಡ. ಯಾನ್ ದಾಲ ಪಾಡುಜಿ, ಸಿಂಪಲ್ ಆದ್ ಎಂಚ ಲಾಡ್ ಮಲ್ಪುನು ಪಂಡುದು ತೊಜಪಗ. ಇತ್ತೆ ತಾರ ಪೆರೆ ಪೆರೆರುಂಡು. ಪೆತ್ತ ನೆಯ್ ಪಾಡಿಯೆ. ಬೊಕ್ಕ ತೂ ತೂದು ಮಧ್ಯೆ ಮಧ್ಯೆ ಪಾಂಡಾಂಡ್ ಗ್ರೈಂಡ್ ಮಲ್ತ ಬತ್ತೆ ತಾರೈದ. ಉಂದೆನ್ ಪೊತ್ಪೊಡು ಲಾಯ್ಕ್ ಕಲರ್ ಬ ಬುಡೋಡು, ನಮ್ಮ ಕೆಂಪು ಕಲರ್ ಬರೋಡು ಪಾಡ್ಗ. ಸರಿ ಸಜ್ಜಿಗೆ ಎಂಚ ಪೊತ್ಪು ಅಂಚನೆ ಪೊತ್ತು ನಾವು. ಬೋಡಂಡ ಪೆತ್ತ ನೆಯ್ ಪಾಡ್ನಾಂಡು. ಆ ಪಜ್ಜಿ ಪಜ್ಜಿ ಸ್ಮೆಲ್ ಪೂರ ಪೋಡು. ಪಜ್ಜತೆ ಮಲ್ಪುನು.
ಬೋಡುಂದಣ್ಣ ಪೆತ್ತ ನೆಯ್ಯಿ ಪಾಡ್ಂಡ್ ಎಂಕೆಂತ ಪೆತ್ತ ನೆಯ್ಯಿ ಬೋಡಾಂಡ್. ರಡ್ಡ್ ಚಮಚ ಪಾಡ್ಯೆ. ದಾದಿ ಈನಾ ಲಾಡು ಬೋಡ. ಮೀಡಿಯಮ್ ಉರಿಟ್ಟಿಂಡೆ, ಜಾಸ್ತಿ ಫಾಸ್ಟ್ వచ్చಿ ಕರೆಂಟ್ ಉಂಡು. ಕುರ್ಲಿ ಅಲ್ಲಿ ಕಾಡು. ಕಲರ್ ಚೇಂಜ್ ಆನಾಗ ತಾರೆ ಪಾಡ್ನ, ತಾರೆ ಪಾಡ್ಗ. ಒಟ್ಟು ಮಿಕ್ಸ್ ಮಾಡ್ಲ ಫ್ರೈ ಮಲ್ಪೊಲಿ. ಸೇಮ್. ಪೆತ್ತ ನೆಯ್ಯಿ ಮೂರು. ಬೆಲ್ಲ ಪಾಡ್ಕ ಏತ್ ಬೋಡು ಅದಕ್ಕೆ ತೊಂಡ. ಒಂತೆ ಪಾಡ್ಕ ತೂದು ಪಾಡ್ನ. ಚೀಪೆ ಜಾಸ್ತಿ ಇತ್ತಿನಾಗ ಇಷ್ಟ ಆದ್ರೆ ಚೀಪೆ ಜಾಸ್ತಿ ಪಾಡ್ಯಾರ ನಾನು. ನೆಟ್ಟಿ ಬೆಲ್ಲ ನೀರು ಹಾಪುನಿ ಪಾಡ್ಕ ಮಿಕ್ಸ್ ಮಲ್ತನಾಗ. ಚೂರ್ಲ ತರಿ ತರಿ ಇಪ್ಪಡಲ್ಲಿ ಮಿಕ್ಸ್ ಮಲ್ತು ಗ್ರೈಂಡ್ ಮಲ್ಪುನಾಗ ಪಿಲತರಿ ಕಲರ್ ಚೇಂಜ್ ಆವೊಂದಿತ್ತುಂಡು. ಆತು ನಲ್ಲೊಂತೆ ಪೊರ್ತುಂಡು. ರಪ್ಪ ಮಾತ್ರ ಮಸ್ತ್ ಮಸ್ತ್ ಪೊರ್ತೆ ಕೊಂಚಿ. ಕೈ ಬುಡ ಅಂದೆ ಅಂಚಿಂಚಿ ಮಿಕ್ಸ್ ಮಲ್ತೊಂದು ಬೋಡು.
ನಮ್ಗೆ ಗೊತ್ತಾಪುಂಡು ಆಂಡ ಕಲರ್ ಚೇಂಜ್ ಆವೊಂದು ಬರೊಂದಿಪ್ಪುಂಡು, ಕೆಂಪು ಕಲರ್ ಬರ್ತುಂಡು. ಮಸ್ತ್ ಸುಲಭ ಉಂಡು. ಈ ವರ್ಷ ಬನ್ನಗ ಇಂಚ ಲಾಡ್ ಮಲ್ತ್ ತಿಂದುಂಡ, ಒಂಜಿ ಕಪ್ ಚಾ ಇತ್ತುಂಡ ಬಾರ್ಷ ಕಪ್ ನೆಕ್ ಬೆಲ್ಲ ಯಾವ ನನ್ನ ಪಾಡು ಜಾನು. ಗ್ಯಾಸ್ ಮಾತ್ರ ಚೂರು ಮೀಡಿಯಂ ತಿರುಗು, ಕರೆಂಟುನ ಚಾನ್ಸ್ ಉಂಟು. ಅದು ತಲ ಪತ್ತುಂಡು, ಒಂಚೂರು ಜಾಗ್ರತೆ ಉಂಟು. ಆಂಡ್ ಚೂರು ಅರಪ್ಪಡು, ಚೂರು ಉಗುರು. ನಿಂಗೆ ಚಮಚ ದೆತ್ತೊಂಡ ಬೆಚ್ಚಿಪ್ಪುನತೆ, ಯಾಕಂತ ಬೆಚ್ಚಿಪ್ಪು ನಾನು ಉಂಡೆ ಕಟ್ಟೋದು ಇದನ್ನ ಗಟ್ಟಿ ಹಾಕುದು. ವಾಶ್ ಏತ್ ಮಲ್ಲ ಬೋಡಾಪುಂಡು. ಪುಳಿಂಚರಿ ಆ ಬೆಚ್ಚಾಪ್ನೆ ಕೈ ಚಮಚ ಟಿಪ್ಸ್ ಒಂದು ಬೆಚ್ಚ. ಪೂರ. ಬೋಡ ಕುರ್ನಿ ಅಂತ ಕುರ್ನಿ ತೀರೆಗ ಆ ಬೆಚ್ಚಂಡು ಬೆಚ್ಚ ಆ ಬೆಚ್ಚಂಡು ಬಾಬಾ ಬೊಚ್ಚು ಬೊಚ್ಚು ಬೊಚ್ಚಂಡು ಬೆಚ್ಚಂಡು ಅರಪಡವೇ ಅರಪಡ ಅರಪಡ ಬೆಚ್ಚಂಡು ತುಲೆ ಯಾನೆ ಐತೆ ಉಂಡೆ ಬೆಚ್ಚ ಬೆಚ್ಚ ಕಟ್ನದ ಕೈ ಪೂರ ಬೇನಪ್ಪು ಬೆಚ್ಚಪ್ಪ ಕೈ ಕೈ ಬೆಚ್ಚಪ್ಪ ಮಗ ಪೋಲೆ. ಹಾ ಬೆಚ್ಚಂಡು ಬೆಚ್ಚ ಹಾ ಬೆಚ್ಚ ಅರಪಡವೇ ಅರಪಡು. ಹ್ಮ್.
ಲಾಡ್ ರೆಡಿ ಆಂಡ್ ಸೋಕು ಬೈದುಂಡು. ಪಿಲತ್ತರಿದ ಲಾಡ್ ರೆಡಿ ಆಂಡ್. ನಿಕ್ಲೆ ಇಷ್ಟ ಆಪುನ ಎಣ್ಣೆ ಬೇನೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುನ ಸಬ್ಸ್ಕ್ರೈಬ್ ಮಲ್ತುಲೆ, ಓಲ ಸ್ಕಿಪ್ ಮಲ್ಪೊಚಿ. ನಿಕ್ಲೆ ಎಡ್ಡೆಡ್ಡೆ ವೀಡಿಯೋ ನೆಕ್ಸ್ಟ್ ಎಡ್ಡೆ ವೀಡಿಯೋ ಒಂಜಿ ತಿಕ್ಕುವೆ ಅಂತ ಪನ್ಪೆ. ದಾಯೆ ಗೊತ್ತುಂಡ, ಕೆಲ ಜನ ಅನ್ಪೆರ್ ಎಡ್ಡೆ ವೀಡಿಯೋ ಮಲ್ಪುಲೆ, ಲೈಕ್ ಬರ್ಪುಂಡು, ಸಬ್ಸ್ಕ್ರೈಬ್ ಬರ್ಪುಂಡು. ನೆರ್ದ್ ಇಂಚಿನ ಪೂರ ವೀಡಿಯೋ ಮಸ್ತ್ ನಮಕಿತ್ತೆ ಹೆಲ್ಪ್ ಆಪುನ ವೀಡಿಯೋ. ಪಂಡ ಗುಜ್ಜೆ ಸೀಜಂಡ್ ಏನ ಪೂರ ಮಲ್ಪೊಲಿಂದು ಮಾತೆರೆಗ್ಲ ತೆರಿಯುಂಡತ್ತಂದು ಪಂಡುದು ಲಾಡ್ ಮಲ್ಪುಗಂದು ಡಿಸೈಡ್ ಮಲ್ತೆ. ಅಂಚ ನಿಕ್ಲೆಗ್ ಯಾನ್ ಟ್ರೈ ಮಲ್ದೆ. ಅಂಚ ಇಷ್ಟ ಎಂಕ್ ಲಾಡ್ ಇಷ್ಟ ಆಂಡ್, ಸೂಪರ್ ಆದ್ ಬತ್ತುಂಡು. ಅಂಚ ನಿಕ್ಲೆಗ್ಲ ಟ್ರೈ ಮಲ್ಪಡ್ ಪಂದ್ ವೀಡಿಯೋ ಮಲ್ತುಂಡು. ಮಸ್ತ್ ಗಾಳಿ ಬರ್ಸ ಬರೊಂದುಂಡು, ಕಪ್ಪೆ ಪೂರ ಅರೆದೊಂದುಲ್ಲ. ಸುದೆಲ ಮುಟ್ಟಡುಂಡು ಎಂಕ್ಲೆಗ್, ಬಾರಿ ಬರ್ಸ ಬರೊಂದುಂಡು. ಮಿತ್ತಲ ನೀರು ಬರ್ಪುನ ಕಾಂಡೆ ದಕ್ಲ ಡೈಲಿ ಬರ್ಸ ನಿತ್ತೆ ಮುರಂದಕ್ಕ ಬರ್ಸ ಬುಡ್ರಗ ಏನೊಂದಿಜ್ಜಿ. ಮಸ್ತ್ ಗಾಳಿ ಬರ್ಸ ಬೋ. ಪಾರೊಂದರೊಂದುಲ್ಲೆರ್ ಬತ್ತೆರ್ ಬತ್ತೇರು. ಇದು ಗಾಳಿ ಬರೊಂದುಂಡಿಯಾ, ಪಾರೊಂದು ಬರೊಂದುಲ್ಲೆರ್. ಪಾತುಲ ಬಡ್ ಬೋಡೆ ಐಟೆ.